Siddu DK ಡರ್ಗಯೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಾಹಿಲ್. ಸರ್ಕಾರ ಪತನದ ಬಗ್ಗೆ ಮತ್ತೊಂದು ಸುತ್ತಿನ ಸ್ಫೋಟಕ ಸುದ್ದಿಯನ್ನ ಈ ಕ್ಷಣ ನಿಮ್ಮ Freedom TV ಬ್ರೇಕ್ ಮಾಡ್ತಾ ಇದೆ. ಇದು ರಾಜ್ಯ ಕಾಂಗ್ರೆಸ್ಗೆ ಬೆಚ್ಚಿ ಬೀಳಿಸುವಂತಹ ಸುದ್ದಿ. ಕಾಂಗ್ರೆಸ್ ಜಂಘಾಬಲವೇ ಕುಸಿಯುವಂತೆ ಮಾಡಬಲ್ಲ ಸ್ಫೋಟಕ ಸುದ್ದಿಯನ್ನ ಈ ಕ್ಷಣ ನಿಮ್ಮ Freedom TV ಬ್ರೇಕ್ ಮಾಡ್ತಾ ಇದೆ. ಕೆಪಿಸಿಸಿಗೆ ಶಾಕ್ ಕೊಡೋಕೆ ಸೈಲೆಂಟ್ ಆಗಿ ಸಜ್ಜಾಗಿದೆ ಬಿಜೆಪಿಯ ಮತ್ತೊಂದು ಪ್ಲಾನ್. ಇದು ರಾಜ್ಯ ಕಾಂಗ್ರೆಸ್ಗೆ ಬೆಚ್ಚಿ ಬೀಳಿಸುವಂತಹ ಸುದ್ದಿ. ಇದು Freedom TV ಬಯಲು ಮಾಡ್ತಾ ಇದೆ ಮತ್ತೊಂದು ಸ್ಫೋಟಕ ಸುದ್ದಿ. ಕೆಪಿಸಿಸಿಗೆ ಶಾಕ್ ಕೊಡೋಕೆ ಸೈಲೆಂಟ್ ಆಗಿ ಸಜ್ಜಾಗಿದೆ ಬಿಜೆಪಿ. ಲೋಕಸಭಾ ಎಲೆಕ್ಷನ್ ಮುಗಿದ ಮೇಲೆ ಕಾದಿದೆ ಬಿಗ್ ಶಾಕ್. ಇದು ಕಾಂಗ್ರೆಸ್ ಪಕ್ಷದ ಜಂಘಾಬಲವೇ ಕುಸಿಯುವಂತಹ ಸುದ್ದಿ. ಇದು ರಾಜ್ಯ ಕಾಂಗ್ರೆಸ್ಗೆ ಸುಳಿವು ಸಿಗದಂತೆ ನಡೀತಾ ಇದೆ ಮೆಗಾ ಸ್ಕೆಚ್ಚು. ಅದಕ್ಕೆ ಮುಹೂರ್ತವೂ ಕೂಡ ಫಿಕ್ಸ್ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಬುಡಕ್ಕೆ ಡೈನಾಮೇಟ್ ಇಡಲು ಬಿಜೆಪಿ ಪ್ಲಾನ್ ಮಾಡಿಕೊಳ್ತಾ ಇದೆ. Freedom TV ಬಯಲು ಮಾಡ್ತಾ ಇದೆ ಬಿಜೆಪಿಯ ಸೀಕ್ರೆಟ್ ಆಪರೇಷನ್. ಹಾಗಾದ್ರೆ ಸರ್ಕಾರ ಪತನ ಮಾಡೋದಕ್ಕೆ ಬಿಜೆಪಿ ಆಪರೇಷನ್ ಮಾಡ್ತಾ ಇದೆಯಾ ಅಥವಾ ಬಿಜೆಪಿ ಬೇರೆಯೇ ಪ್ಲಾನ್ ಅನ್ನ ರೂಪಿಸಿಕೊಳ್ತಾ ಇದೆಯಾ? ಇವತ್ತು Freedom TV ಸರ್ಕಾರ ಪತನದ ಬಗ್ಗೆ ಮತ್ತೊಂದು ಸುತ್ತಿನ ಸ್ಫೋಟಕ ಸುದ್ದಿಯನ್ನ ಇವತ್ತು ಬ್ರೇಕ್ ಮಾಡ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರದ ಬುಡಕ್ಕೆ ಡೈನಾಮೇಟ್ ಇಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿಕೊಳ್ತಾ ಇದೆಯಾ?
ಎಸ್, Freedom TV ಬಯಲು ಮಾಡ್ತಾ ಇದೆ ಬಿಜೆಪಿಯ ಸೀಕ್ರೆಟ್ ಆಪರೇಷನ್. ಲೋಕಸಭಾ ಚುನಾವಣೆ ಮುಗೀತು. ಲೋಕಸಭಾ ಚುನಾವಣೆಯಲ್ಲಿ ಅಷ್ಟು ಸ್ಪರ್ಧೆ ಮಾಡಿದ ಅಭ್ಯರ್ಥಿಗಳು ಈಗ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಇನ್ನೇನು ರಿಸಲ್ಟ್ ಬರುತ್ತೆ, ಅದಾದ ಬಳಿಕ ಮತ್ತೊಂದು ಶಾಕಿಗೆ ಗುರಿಯಾಗುತ್ತಾ ಕಾಂಗ್ರೆಸ್ ಪಕ್ಷ ಎನ್ನುವಂತಹದ್ದು Freedom TV ಬಯಲು ಮಾಡ್ತಾ ಇದೆ ಬಿಜೆಪಿಯ ಆ ಸೀಕ್ರೆಟ್ ಪ್ಲಾನ್ ಅನ್ನ. ಕಾಂಗ್ರೆಸ್ ಸರ್ಕಾರದ ಬುಡಕ್ಕೆ ಡೈನಾಮೇಟ್ ಇಡೋದಕ್ಕೆ ಬಿಜೆಪಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ, ಪ್ಲಾನ್ ಮಾಡಿಕೊಳ್ತಾ ಇದೆ. ಹಾಗಾದ್ರೆ ಆ ಪ್ಲಾನ್ ಏನು, ಆ ಸಿದ್ಧತೆಯ ಭಾಗ ಏನು ಅನ್ನುವಂತಹದನ್ನ ಇವತ್ತು Freedom TV ಬ್ರೇಕ್ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ಬುಡಕ್ಕೆ ಡೈನಾಮೇಟ್ ಇಡೋದಕ್ಕೆ ಬಿಜೆಪಿ ಸ್ಕೆಚ್ ಮಾಡಿಕೊಳ್ತಾ ಇದೆಯಾ? ರಾಜ್ಯ ಕಾಂಗ್ರೆಸ್ಗೆ ಸುಳಿವು ಸಿಗದಂತೆ ನಡೆದಿದೆ ಮತ್ತೊಂದು ಮೆಗಾ ಪ್ಲಾನ್. ಹಾಗಾದ್ರೆ ಎಲೆಕ್ಷನ್ ಮುಗಿದ ಬೆನ್ನಲ್ಲೇ ರಾಜ್ಯ ಸರ್ಕಾರದ ಬುಡಕ್ಕೆ ಡೈನಾಮೇಟ್. ಲೋಕಸಮರದ ಬಳಿಕ ರಾಜ್ಯ ಸರ್ಕಾರ ಪತನ ಫಿಕ್ಸ್. ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ರಾಜ್ಯ ಸರ್ಕಾರದ ಬುಡಕ್ಕೆ ಡೈನಾಮೇಟ್ ಅನ್ನ ಫಿಕ್ಸ್ ಮಾಡಲಾಗುತ್ತಾ? ಲೋಕಸಮರದ ಬಳಿಕ ರಾಜ್ಯ ಸರ್ಕಾರ ಪತನವಾಗೋದು ಫಿಕ್ಸ್. ಹಾಗಾದ್ರೆ ಸರ್ಕಾರ ಕೆಡವೋದಕ್ಕೆ ಮಹಾ ಪ್ಲಾನ್ ಮಾಡ್ತಾ ಇದೆ ಬಿಜೆಪಿ ಟೀಮ್. ಜೂನ್ 4ರ ಫಲಿತಾಂಶ ಬಂದ ಮೇಲೆ ಸರ್ಕಾರ ಕೆಡವೋದಕ್ಕೆ ಬೇಟೆ ಶುರುವಾಗುತ್ತೆ. ಸರ್ಕಾರವನ್ನ ಕೆಡವಲು ಬೇಟೆಯನ್ನ ಶುರು ಮಾಡಿಕೊಳ್ತಾರಾ? ಹಾಗಾದ್ರೆ ಹೊರ ರಾಜ್ಯದಲ್ಲಿದ್ದುಕೊಂಡೇ ಕಾಂಗ್ರೆಸ್ ಶಾಸಕರ ಬೇಟೆಗೆ ಪ್ಲಾನ್ ನಡೀತಾ ಇದೆಯಾ? ಕರ್ನಾಟಕ ಸರ್ಕಾರ ಕೆಡವೋದಕ್ಕೆ ಮಹಾರಾಷ್ಟ್ರದಲ್ಲಿ ಬ್ಲೂ ಪ್ರಿಂಟ್ ರೆಡಿ ಆಗ್ತಿದೆಯಾ?
ಎಸ್, ಈ ಚರ್ಚೆಗಳು ಈಗ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಯಾಗ್ತಾ ಇದೆ. ಈಗಾಗಲೇ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ ರಾಜ್ಯ ಬಿಜೆಪಿಯ ನಾಯಕರು. ಹೊರ ರಾಜ್ಯದಲ್ಲಿ ರಾಜ್ಯದ ಮುಖಂಡರುಗಳು ಕೂತ್ಕೊಂಡು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಳ್ತಿದ್ದಾರಾ ಸರ್ಕಾರವನ್ನ ಕೆಡವುವುದಕ್ಕೆ? ಹಾಗಾದ್ರೆ ಹೊರ ರಾಜ್ಯವನ್ನ ಅವಲಂಬಿಸಿದ್ರ ರಾಜ್ಯ ಬಿಜೆಪಿ ಮುಖಂಡರು? ಮಹಾರಾಷ್ಟ್ರದಲ್ಲಿ ರಮೇಶ್ ಜಾರಕಿಹೊಳಿ, ಸಿಟಿ ರವಿ, ಸಿಪಿ ಯೋಗೇಶ್ವರ್ ಕೂತ್ಕೊಂಡು ರಣತಂತ್ರವನ್ನ ಹೆಣಿತಿದ್ದಾರೆ. ಆಪರೇಷನ್ ಕಮಲದ ಮುನ್ಸೂಚನೆ ನೀಡಿದ್ದಾರೆ ಈಗಾಗಲೇ ಮಹಾರಾಷ್ಟ್ರ ಮತ್ತು ಗೋವಾದ ಸಿಎಂಗಳು. ಕರ್ನಾಟಕದಲ್ಲಿ ಆಪರೇಷನ್ ಫಿಕ್ಸ್ ಅಂದಿದ್ರು ಮಹಾರಾಷ್ಟ್ರ ಸಿಎಂ ಏಕನಾಥ ಶಿಂದೆ. ಅದಾದ ಬಳಿಕ ರಾಜ್ಯದಲ್ಲಿ ನಾಥಾ ಆಪರೇಷನ್ ಬಗ್ಗೆಯೂ ಕೂಡ ಸುದೀರ್ಘ ಚರ್ಚೆಗಳಾಯಿತು. ರಾಜಕೀಯ ವಲಯದಲ್ಲಿ ತಲ್ಲಣ ಮೂಡಿಸಿತ್ತು ಆ ಒಂದು ವಿಚಾರ. ನಾಥಾ ಆಪರೇಷನ್ ಯಾಕೆ ಮಾಡ್ತಾರೆ ಈ ಬಗ್ಗೆಯೂ ಕೂಡ ಚರ್ಚೆ ನಡೆಯಿತು. ಏಕನಾಥ್ ಶಿಂದೆ ತನ್ನ ಭಾಷಣದಲ್ಲಿ ತನ್ನ ತವರಲ್ಲೇ ಮಾತನಾಡಿದಂತಹ ಮಾತದು. ಕರ್ನಾಟಕದ ಸಾಕಷ್ಟು ಬಿಜೆಪಿ ನಾಯಕರು ಇಲ್ಲಿ ನಾಥಾ ಆಪರೇಷನ್ ನಡೆಸಬೇಕು, ಅದು ನೀವು ಮಾಡಿದಂತಹ ಆಪರೇಷನ್ ನಮಗೆ ಮಾದರಿ ಎನ್ನುವಂತಹ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಏಕನಾಥ ಆಪರೇಷನ್ ಮಾಡ್ತಾರಾ ಎನ್ನುವಂತಹದ್ದು ಕೂಡ ಚರ್ಚೆಯಾಗ್ತಾ ಇದೆ. ಕಾರವಾರ, ಮೈಸೂರಲ್ಲಿ ಆಪರೇಷನ್ ಸುಳಿವು ನೀಡಿದ್ದ ಗೋವಾ ಸಿಎಂರು ಕೂಡ ಅವರ ಭಾಷಣದಲ್ಲಿಯೂ ಕೂಡ ಆ ತರಹದ ಸುಳಿವನ್ನು ನೀಡಿದ್ರು. ಅದಾದ ಬಳಿಕ ಕೈಪಾಳೆಯದಲ್ಲಿ ನಡುಕ ಶುರುವಾಯಿತು. ಕೈಪಾಳೆಯದ ಅಷ್ಟು ಶಾಸಕರನ್ನ ರಕ್ಷಿಸಿಕೊಳ್ಳೋದಕ್ಕೂ ಕೂಡ ತಂತ್ರಗಳನ್ನ ಹೆಣೆಯಲಾಗ್ತಾ ಇದೆ ಅನ್ನುವಂತಹ ಗುಮಾನಿಯೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಹರಿದಾಡೋಕ್ ಶುರುವಾಯಿತು. ರಾಜ್ಯ ಕಾಂಗ್ರೆಸ್ ಶಾಸಕರನ್ನ ಸೆಳೆದು ಆಪರೇಷನ್ಗೆ ಮಹಾರಣತಂತ್ರ, ಇದು ಕೈಪಾಳೆಯದ ಜಂಘಾಬಲವನ್ನೇ ಕುಸಿಯುವಂತೆ ಮಾಡುವಂತಹ ಸಾಲುಗಳು. ರಾಜ್ಯದ ಕಾಂಗ್ರೆಸ್ ಶಾಸಕರನ್ನ ಸೆಳೆದುಕೊಂಡು ಆಪರೇಷನ್ಗೆ ಮಹಾರಣತಂತ್ರ. ಅದರಲ್ಲಿ ದುರ್ಬಲ ಶಾಸಕರನ್ನ ಬೇರೆ ರೀತಿಯ ಆಮಿಷ ಕೊಟ್ಟು ಸೆಳೀತಾರೋ ಅದು ಬೇರೆಯೇ ಚರ್ಚೆ, ಅದು ಬೇರೆಯೇ ವಿಚಾರ. ಇಲ್ಲಿ ಒಟ್ಟಾರೆ ರಾಜ್ಯ ಕಾಂಗ್ರೆಸ್ ಶಾಸಕರನ್ನ ಸೆಳೆದು ಆಪರೇಷನ್ಗೆ ಮಹಾರಣತಂತ್ರವನ್ನ ರೂಪಿಸಲಾಗ್ತಾ ಇದೆ ಎನ್ನುವಂತಹ ಒಂದು ಸುಳಿವು ಈಗ ಕೈಪಾಳೆಯವನ್ನ ನಡುಗಿಸಿ ಬಿಡ್ತಾ ಇದೆ. ಇವತ್ತು ನಿಮ್ಮ Freedom TV ಸರ್ಕಾರ ಪತನದ ಬಗ್ಗೆ ಮತ್ತೊಂದು ಸುತ್ತಿನ ಸ್ಫೋಟಕ ಸುದ್ದಿಯನ್ನ ಇವತ್ತು ಬ್ರೇಕ್ ಮಾಡ್ತಾ ಇದೆ. ಹಾಗಾದ್ರೆ ರಾಜ್ಯ ಸರ್ಕಾರ ಕೆಡವುವುದಕ್ಕೆ ಬಿಜೆಪಿ ಮಾಡಿರೋ ಆ ಪ್ಲಾನ್ ಯಾವುದು ಗೊತ್ತಾ? ಆ ಸಿದ್ಧತೆ ಏನು ಅನ್ನೋದು ಗೊತ್ತಾ? ಕರ್ನಾಟಕ ರಾಜ್ಯಪಾಲರನ್ನೇ ಅಸ್ತ್ರ ಮಾಡಿಕೊಳ್ತಾ ಇದೆ ಬಿಜೆಪಿ.
ರಾಜ್ಯ ಸರ್ಕಾರವನ್ನ ಕೆಡವೋದಕ್ಕೆ ಬಿಜೆಪಿ ಮಾಡ್ತಾ ಇರೋ ಆ ಪ್ಲಾನ್ ಅನ್ನ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಕರ್ನಾಟಕ ರಾಜ್ಯಪಾಲರನ್ನೇ ಅಸ್ತ್ರ ಮಾಡಿಕೊಳ್ತಾ ಇದೆ ಬಿಜೆಪಿ. ಆ ಬಗ್ಗೆಯೂ ಕೂಡ ಒಂದಷ್ಟು ಸಭೆಗಳಾಗಿದೆ. ರಾಜ್ಯಪಾಲರ ಮೂಲಕವೇ ದಾಳ ಉರುಳಿಸೋದಕ್ಕೆ ಬಿಜೆಪಿ ರಣತಂತ್ರವನ್ನ ಹೆಣೆದಿದೆ. ಲೋಕ ಫಲಿತಾಂಶದ ಬಳಿಕ ರಾಜ್ಯ ವಿಶೇಷ ಅಧಿವೇಶನ ಕರೆಯಲು ಪ್ಲಾನ್ ಮಾಡಿಕೊಂಡಿದೆ ಈಗಾಗಲೇ. ಸಾಲು ಸಾಲು ಹತ್ಯೆಗಳು ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡದೆ ಇರುವಂತಹ ಸರ್ಕಾರದ ವಿರುದ್ಧ ಧ್ವನಿ ಎತ್ತಲಿದೆ ಬಿಜೆಪಿ. ಅಧಿವೇಶನದಲ್ಲಿ ಅವಿಶ್ವಾಸ ನಿರ್ಣಯಕ್ಕೆ ರಾಜ್ಯ ಬಿಜೆಪಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ರಾಜ್ಯ ಸರ್ಕಾರದ ವೈಫಲ್ಯಗಳನ್ನೇ ಮುಂದಿಟ್ಟುಕೊಂಡು ಅವಿಶ್ವಾಸ ನಿರ್ಣಯವನ್ನ ಮಾಡಲಿಕ್ಕಿದೆ. ಸಾಲು ಸಾಲು ಹತ್ಯೆಗಳು, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಅದನ್ನೂ ಕೂಡ ಬಿಜೆಪಿ ಅಚ್ಚುಕಟ್ಟಾಗಿ ಬಳಸಿಕೊಳ್ಳಲಿದೆ. ಬರ ನಿರ್ವಹಣೆಯಲ್ಲಿ ವಿಫಲ, ಕೋಮು ಗಲಭೆಗಳೇ ಬಿಜೆಪಿಗೆ ಅಸ್ತ್ರ. ಈಗಾಗಲೇ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಈವರೆಗೂ ನಡೆದಂತಹ ಗಲಭೆಗಳನ್ನು ಕೂಡ ಬಿಜೆಪಿ ಅಸ್ತ್ರವಾಗಿಸಿಟ್ಟುಕೊಳ್ಳಲಿಕ್ಕಿದೆ. ಅದರಲ್ಲೂ ಬರ ನಿರ್ವಹಣೆಯಲ್ಲಿಯೂ ಕೂಡ ವಿಫಲಗಳು ಕಂಡಂತಹ ಕಾಂಗ್ರೆಸ್ನ ಆ ವಿಫಲತೆಯನ್ನು ಕೂಡ ಬಿಜೆಪಿ ಸರ್ಕಾರ ಈ ಬಾರಿ ಅಥವಾ ಬಿಜೆಪಿ ಪಕ್ಷದ ರಾಜ್ಯ ಮುಖಂಡರು ಅದನ್ನು ಅಸ್ತ್ರವಾಗಿಸಿಕೊಳ್ಳಲಿಕ್ಕಿದ್ದಾರೆ. ರಾಜ್ಯಪಾಲರ ಮೂಲಕವೇ ಅವಿಶ್ವಾಸವನ್ನ ಅಂಗೀಕರಿಸಿ ಸರ್ಕಾರ ಬೀಳಿಸುವಂತಹ ಬಹುದೊಡ್ಡ ಪ್ಲಾನ್ ನಡೀತಾ ಇದೆ. ಒಟ್ಟಾರೆ ಕಾಂಗ್ರೆಸ್ಸಿಗೆ ಈ ಸುದ್ದಿ ಆ ಕಾಂಗ್ರೆಸ್ ಪಕ್ಷದ ಜಂಘಾಬಲವನ್ನೇ ಕುಸಿಯುವಂತೆ ಮಾಡುತ್ತೆ. ಬರ ನಿರ್ವಹಣೆಯಲ್ಲಿ ವಿಫಲಗಳನ್ನ ಕಂಡಂತಹ ಏನು ಕಾಂಗ್ರೆಸ್ ಸರ್ಕಾರದ ಆ ವಿಫಲತೆಗಳನ್ನ ಬಿಜೆಪಿ ಅಸ್ತ್ರವಾಗಿಸಿಕೊಳ್ಳುತ್ತೆ. ಕೋಮು ಗಲಭೆಗಳೇ ಬಿಜೆಪಿಗೆ ಬಹುಮುಖ್ಯವಾದಂತಹ ಅಸ್ತ್ರ.
ಸಾಲು ಸಾಲು ಹತ್ಯೆಗಳು ನಡೆದವು. ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲೂ ಕೂಡ ಸರ್ಕಾರ ವಿಫಲವಾಗಿದೆ. ಈ ಹಿಂದೆ ಸಾಕಷ್ಟು ರೀತಿಯ ಚರ್ಚೆಗೆ ಗ್ರಾಸವಾದಂತಹ ನೇಹಾ ಹಿರೇಮಠ ಕೊಲೆಯನ್ನು ಕೂಡ ಬಿಜೆಪಿ ಅಸ್ತ್ರವಾಗಿ ಬಳಸಿಕೊಳ್ಳಬಹುದು. ಜೊತೆಗೆ ಅದರ ಬೆನ್ನಲ್ಲೇ ಮತ್ತೊಂದು ಕೊಲೆ, ಈ ತರಹದ ಸಾಕಷ್ಟು ಕೊಲೆಗಳನ್ನು, ಕೋಮುಗಲಭೆಗಳನ್ನು ಕೂಡ ಬಿಜೆಪಿ ಈ ಬಾರಿ ಅಸ್ತ್ರವಾಗಿಸಿಕೊಳ್ಳುತ್ತೆ. ಇನ್ನು ಕರ್ನಾಟಕದ ಸರ್ಕಾರ ಬೀಳಿಸಲು ಮಹಾರಾಷ್ಟ್ರದಲ್ಲೇ ಪ್ಲಾನ್ ಯಾಕೆ? ರಾಜ್ಯವನ್ನ ಬಿಟ್ಟು ಪರರಾಜ್ಯದಲ್ಲಿ ಕೂತು ಪ್ಲಾನ್ ರೂಪಿಸಿಕೊಳ್ತಾ ಇದ್ದಾರಾ ಬಿಜೆಪಿಯ ಮುಖಂಡರು? ಸರ್ಕಾರವನ್ನ ಕೆಡವುವುದಕ್ಕೆ ಪರರಾಜ್ಯದಲ್ಲಿ ಕೂತು ಪ್ಲಾನ್ ಮಾಡಲಾಗ್ತಾ ಇದೆ ಯಾಕೆ? ಕರ್ನಾಟಕದ ಸರ್ಕಾರ ಬೀಳಿಸೋದಕ್ಕೆ ಮಹಾರಾಷ್ಟ್ರದಲ್ಲೇ ಪ್ಲಾನ್ ನಡೀತಾ ಇದೆ ಯಾಕೆ? 2018ರಲ್ಲಿ ಮೈತ್ರಿ ಸರ್ಕಾರ ಬೀಳಿಸೋದಕ್ಕೂ ಕೂಡ ಮುಂಬೈನಲ್ಲಿ ನಡೆದಿತ್ತು ಆ ದೊಡ್ಡ ಪ್ಲಾನ್. ಬಾಂಬೆ ಬಾಯ್ಸ್ ವಿಚಾರ ರಾಜ್ಯದಲ್ಲಿ ತಲ್ಲಣ ಮೂಡಿಸಿದ್ದು ನಿಮಗೆ ಗೊತ್ತೇ ಇದೆ. ಅದರಂತೆಯೇ ಈ ಬಾರಿಯೂ ಕೂಡ ರಾಜ್ಯ ಸರ್ಕಾರವನ್ನ ಕೆಡವೋದಕ್ಕೆ ಅಥವಾ ರಾಜ್ಯ ಸರ್ಕಾರವನ್ನ ಉರುಳಿಸೋದಕ್ಕೆ ಪರ ರಾಜ್ಯವನ್ನ ಅವಲಂಬಿಸುತ್ತಿದ್ದಾರೆ ರಾಜ್ಯದ ಬಿಜೆಪಿ ಮುಖಂಡರು. ಹಾಗಾದ್ರೆ ನಾಥ ಹೇಳಿದ ಆ ಹೇಳಿಕೆಗೆ ಪುಷ್ಟಿ ಕೊಡುವಂತಹ ಸಿದ್ಧತೆಗಳು ನಡೀತಾ ಇದೆಯಾ? ಇದು ಈಗ ರಾಜಕೀಯ ವಲಯದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಕೈಪಾಳೆಯ ಈಗ ಸಾಲು ಸಾಲು ಸಭೆಗಳನ್ನ ಕರೀತಾ ಇದೆ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಕೆಡವೋಕು ಮಹಾರಾಷ್ಟ್ರದಲ್ಲೇ ಬ್ಲೂ ಪ್ರಿಂಟ್ ಸಿದ್ಧವಾಗ್ತಾ ಇದೆಯಾ? ಇದು ಈಗ ರಾಜಕೀಯ ವಲಯದ ಬಹುದೊಡ್ಡ ಚರ್ಚಾ ಸಾಲುಗಳು. ಈಗಾಗಲೇ ಮಹಾರಾಷ್ಟ್ರ ಸಿಎಂ ಜೊತೆಗೂಡಿ ರಮೇಶ್ ಜಾರಕಿಹೊಳಿ ರಣತಂತ್ರವನ್ನ ಹೆಣೆದಿದ್ದಾರೆ ಎನ್ನುವಂತಹ ಮಾಹಿತಿ ಇದೆಯಲ್ಲ, ಇದು ಕೈಪಾಳೆಯವನ್ನ ಅಥವಾ ಕೈ ನಾಯಕರ ಅಥವಾ ಕೈ ಹೈಕಮಾಂಡ್ ನಾಯಕರನ್ನು ಕೂಡ ರಾಜ್ಯಕ್ಕೆ ಬರಮಾಡಿಕೊಳ್ಳುವಂತೆ ಪ್ರೇರೇಪಣೆ ಮಾಡ್ತಾ ಇದೆ. ಡಿಕೆಶಿ ವಿರುದ್ಧ ಕೆಂಡ ಕಾರುತ್ತಿದ್ದಾರೆ ರಮೇಶ್ ಜಾರಕಿಹೊಳಿ. ಕಾಂಗ್ರೆಸ್ ಶಾಸಕರ ಜೊತೆಗೂ ಕೂಡ ಸಂಪರ್ಕದಲ್ಲಿದ್ದಾರೆ ರಮೇಶ್ ಜಾರಕಿಹೊಳಿ. ಹಾಗಾದ್ರೆ 135 ಶಾಸಕರನ್ನಿಟ್ಟುಕೊಂಡಂತಹ ಸುಭದ್ರ ಸರ್ಕಾರ ಕೆಡವೋದಕ್ಕೆ ಈಗ ಮಹಾರಾಷ್ಟ್ರದಲ್ಲಿ ಬ್ಲೂ ಪ್ರಿಂಟ್ ರೆಡಿ ಆಗ್ತಾ ಇದೆ. ಮಹಾರಾಷ್ಟ್ರಕ್ಕೆ ರಾಜ್ಯದ ಸಾಕಷ್ಟು ಬಿಜೆಪಿಯ ಮುಖಂಡರುಗಳು ಹೋಗಿ ಬರ್ತಾ ಇದ್ದಾರೆ. ಇದು ಕೈಪಾಳೆಯಕ್ಕೆ ಅಥವಾ ಕೈ ನಾಯಕರ ನಿದ್ದೆಯನ್ನು ಗೆಡಿಸಿದೆ. ರಮೇಶ್ ಜಾರಕಿಹೊಳಿ ಈಗಾಗಲೇ ಡಿಕೆ ವಿರುದ್ಧ ಕತ್ತಿ ಮಸೆಯುತ್ತಿದ್ದಾರೆ. ರಾಜ್ಯದ ಆಗು ಹೋಗುಗಳನ್ನ ಹೆಕ್ಕಿಕೊಂಡು ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಕತ್ತಿ ಮಸೆಯುತ್ತಿದೆ. ಮಹಾರಾಷ್ಟ್ರಕ್ಕೆ ಕಾಂಗ್ರೆಸ್ ಶಾಸಕರನ್ನ ಕರೆದೊಯ್ಯೋದಕ್ಕೆ ಪ್ಲಾನ್ ನಡೀತಾ ಇದೆಯಾ? RSS ಶಕ್ತಿ ಕೇಂದ್ರ ನಾಗಪುರದಲ್ಲೂ ಕೂಡ ಹೆಣೆಯಲಾಗಿದೆ ರಣವ್ಯೂಹ ಎನ್ನುವಂತಹದ್ದು. ಇದು ಈಗ ಕಾಂಗ್ರೆಸ್ ಪಾಳೆಯವನ್ನ ಬೆಚ್ಚಿ ಬೀಳಿಸಿದೆ. ಯಾವ ರೀತಿಯಲ್ಲಿ ನಮ್ಮ ಶಾಸಕರನ್ನ ಭದ್ರ ಮಾಡಿಕೊಳ್ಬೇಕು ಅನ್ನುವಂತಹದ್ರ ಬಗ್ಗೆಯೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕರ್ನಾಟಕ ಕಾಂಗ್ರೆಸ್ ಶಾಸಕರ ಆಪರೇಷನ್ಗೂ ಟೀಮ್ ರೆಡಿ. ಆಪರೇಷನ್ ಟೀಮ್ನಲ್ಲಿದ್ದಾರೆ ಗೋವಾ, ಮಹಾರಾಷ್ಟ್ರದ ಸಿಎಂಗಳು.
ಕರ್ನಾಟಕ ಕಾಂಗ್ರೆಸ್ ಶಾಸಕರ ಆಪರೇಷನ್ಗೂ ಈಗಾಗಲೇ ಟೀಮ್ ರೆಡಿಯಾಗಿದೆ. ಆಪರೇಷನ್ ಟೀಮ್ನಲ್ಲಿದ್ದಾರೆ ಗೋವಾ, ಮಹಾರಾಷ್ಟ್ರದ ಸಿಎಂಗಳು. ಇಲ್ಲಿ ಕೇವಲ ಆಪರೇಷನ್ ಟೀಮ್ನಲ್ಲಿ ರಾಜ್ಯದ ಬಿಜೆಪಿ ಮುಖಂಡರು ಮಾತ್ರವಲ್ಲ, ಹೊರ ರಾಜ್ಯದ ಸಿಎಂಗಳು ಕೂಡ ಸಾಥ್ ನೀಡಿದ್ದಾರೆ ಅಥವಾ ಪ್ರಮುಖ ಸ್ಥಾನವನ್ನ ಪಡೆದಿದ್ದಾರೆ. ಪ್ರಮೋದ್ ಸಾವಂತ್ಗೆ ಕಾಂಗ್ರೆಸ್ ಶಾಸಕರನ್ನ ಕರೆದೊಯ್ಯುವಂತಹ ಜವಾಬ್ದಾರಿಯನ್ನು ಕೊಡಲಾಗಿದೆ. 2018ರ ಪ್ರಹಸನ ಏನಿದೆಯೋ ಅದೇ ಮತ್ತೆ ಮರುಕಳಿಸುತ್ತಾ ಎನ್ನುವಂತಹ ಭಯಗಳು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಉಂಟಾಗಿರುವಂತಹದ್ದು ಬಹಳಷ್ಟು ಚರ್ಚಾ ವಿಷಯವಾಗಿ ಮಾರ್ಪಟ್ಟಿದೆ. 2018ರಲ್ಲಿ ಅದು ಯಾವ ಪ್ರಹಸನ ರಾಜ್ಯದ ಮೈತ್ರಿ ಸರ್ಕಾರವನ್ನ ಉರುಳಿಸಿತ್ತೋ ಅದೇ ತರಹದ ಪ್ಲಾನ್ಗಳು ಈಗ ನಡೀತಾ ಇದೆ. ಆ ಪ್ಲಾನ್ನ ಭಾಗವಾಗಿ ಹೊರ ರಾಜ್ಯದ ಸಿಎಂಗಳು ಕೂಡ ನೇತೃತ್ವವನ್ನು ವಹಿಸಲಿದ್ದಾರೆ. ಜೊತೆಗೆ ಶಾಸಕರನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸುವುದಕ್ಕೂ ಕೂಡ ಕೆಲ ಮುಖಂಡರಿಗೆ, ಕೆಲ ದೊಡ್ಡ ಮಟ್ಟದ ನಾಯಕರುಗಳಿಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂತಹದ್ದು ಕೂಡ ಈಗ ರಾಜಕೀಯ ವಲಯದಲ್ಲಿ ಒಂದರ್ಥದ ಚಳಿ ಜ್ವರ. ಗೋವಾ ಅಥವಾ ಮಹಾರಾಷ್ಟ್ರದ ರೆಸಾರ್ಟ್ನಲ್ಲಿರೋ ಹೊಣೆಯನ್ನು ಕೂಡ ಒಬ್ಬೊಬ್ಬರಿಗೆ ನೀಡಲಾಗ್ತಾ ಇದೆ. ಆಯಾಯ ಜವಾಬ್ದಾರಿಯನ್ನ ಆಯಾಯ ವಿಚಾರದಲ್ಲಿ ನೈಪುಣ್ಯತೆಯನ್ನ ಪಡೆದವರಿಗೆ ಮಾತ್ರ ಸೀಮಿತಗೊಳಿಸಲಾಗ್ತಾ ಇದೆಯಾ ಎನ್ನುವಂತಹ ಚರ್ಚೆಗಳು ಕೂಡ ಈಗ ಶುರುವಾಗಿದೆ. ಕರ್ನಾಟಕದ ಇಬ್ಬರು ಹಿರಿಯ IPS ಅಧಿಕಾರಿಗಳು ಬಿಜೆಪಿ ಟೀಮ್ನಲ್ಲಿದ್ದಾರೆ. ಇಬ್ಬರು IPS ಅಧಿಕಾರಿಗಳು, ಇದು ಕೂಡ ಚರ್ಚಾ ವಿಚಾರ. IPS ಅಧಿಕಾರಿಗಳಿಗೂ ಆಪರೇಷನ್ ಕಮಲದ ಹೊಣೆಯನ್ನ ಕೊಡಲಾಗ್ತಾ ಇದೆ. ಅತ್ಯಂತ ಅಥವಾ ಆಳವಾಗಿ ತಿಳಿದುಕೊಂಡಿರ್ತಕ್ಕಂತಹ ನಿಪುಣರಿಗೆ ಆಯಾಯ ಜವಾಬ್ದಾರಿಗಳನ್ನು ಕೊಡಲಾಗ್ತಾ ಇದೆಯಾ? ಒಟ್ಟಾರೆಯಾಗಿ ತನ್ನ ಶಾಸಕರನ್ನ ಭದ್ರವಾಗಿಟ್ಟುಕೊಳ್ಳೋದಕ್ಕೆ ಯಾವ ಕಾಂಗ್ರೆಸ್ ಪಕ್ಷ ಸಾಲು ಸಾಲು ಸಭೆಯನ್ನ ಕರೆದುಕೊಳ್ತಾ ಇದೆಯೋ ಅಥವಾ ಕರೆಸಿ ಶಾಸಕರಿಗೆ ಮನವೊಲಿಸುವಂತಹ ಪ್ರಯತ್ನ ಮಾಡ್ತಾ ಇದೆಯೋ ಅದೇ ಪಕ್ಷಕ್ಕೆ ಈಗ ನಡುಕ ಹುಟ್ಟು ಹಾಕಿದೆ ಬಿಜೆಪಿ ಪಕ್ಷದ ಈ ಹೊಸ ರಣತಂತ್ರ. RSS ಶಾಖೆಗಳಲ್ಲಿ ರಣವ್ಯೂಹವನ್ನ ಹೆಣೆಯಲಾಗ್ತಾ ಇದೆ. ಇದು ಈಗ ಕಾಂಗ್ರೆಸ್ಗೆ ಜೀರ್ಣಿಸಿಕೊಳ್ಳೋದಕ್ಕೆ ಅಥವಾ ಇದರಿಂದ ತಪ್ಪಿಸಿಕೊಂಡು ಹೋಗೋದಕ್ಕೆ ಸಾಧ್ಯವಾಗದಂತಹ ಇಕ್ಕಟ್ಟಿಗೆ ಸಿಲುಕಿ ಹಾಕಿದೆ ಎನ್ನುವಂತಹದ್ದು ಕೂಡ ಒಂದರ್ಥದ ಸುದೀರ್ಘ ಚರ್ಚಾ ವಿಚಾರ. ಜೊತೆಗೆ ಒಂದೊಂದು ವಿಭಾಗಕ್ಕೆ ಅಥವಾ ಒಂದೊಂದು ವಿಚಾರದಲ್ಲಿ ಪ್ರಬುದ್ಧತೆ ಕಂಡಿರ್ತಕ್ಕಂತಹ ವ್ಯಕ್ತಿತ್ವಗಳಿಗೆ ಒಂದೊಂದು ಜವಾಬ್ದಾರಿಯನ್ನು ಕೊಡಲಾಗ್ತಾ ಇದೆ. ಆ ಹೊಣೆಯನ್ನ ಹೊತ್ತುಕೊಂಡು ಈ ಆಪರೇಷನ್ಗೆ ಕೆಲಸ ಮಾಡ್ತಿದ್ದಾರೆ. ಎಸ್, IPS ಅಧಿಕಾರಿಗಳಿಗೂ ಕೂಡ ಆಪರೇಷನ್ ಕಮಲದ ಹೊಣೆಯನ್ನ ಹೊರಿಸಲಾಗ್ತಾ ಇದೆ. ಆ ಜವಾಬ್ದಾರಿಯನ್ನ ನಿರ್ವಹಿಸೋದಕ್ಕೆ ಕೆಲಸಗಳು ಕೂಡ ಈಗ ಸಕ್ರಿಯವಾಗಿ ನಡೀತಾ ಇದೆ. ಒಟ್ಟಾರೆ ಕರ್ನಾಟಕದ ಇಬ್ಬರು ಹಿರಿಯ IPS ಅಧಿಕಾರಿಗಳಿಗೂ ಕೂಡ ಈ ಆಪರೇಷನ್ ಟೀಮ್ನಲ್ಲಿದ್ದಾರೆ. ಮಹಾರಾಷ್ಟ್ರ ಅದರಂತೆ ಗೋವಾ ಸಿಎಂಗಳು ಕೂಡ ಈ ವಿಚಾರದಲ್ಲಿ ಬಹಳಷ್ಟು ಮುಖ್ಯ ಪಾತ್ರವನ್ನ ವಹಿಸಲಿದ್ದಾರೆ.
ಎಸ್, ರೆಸಾರ್ಟಿಗೆ ಶಾಸಕರನ್ನ ಕರೆದೊಯ್ಯೋದಕ್ಕೂ ಕೂಡ ಒಂದು ಜವಾಬ್ದಾರಿ. ಹೀಗೆ ಸಾಕಷ್ಟು ರೀತಿಯಲ್ಲಿ ಆಪರೇಷನ್ ನಡೆಸೋದಕ್ಕೆ ಬಿಜೆಪಿ ರಣವ್ಯೂಹವನ್ನು ಮಾಡ್ತಾ ಇದೆ. ಬಿಜೆಪಿ ರಣವ್ಯೂಹದ ಜೊತೆ ಜೊತೆಗೆ RSSನ ಬೆಂಬಲವೂ ಕೂಡ ಬಹಳಷ್ಟು ಸ್ಪಷ್ಟವಾಗಿ, ಬಹಳಷ್ಟು ಸುಸ್ಪಷ್ಟವಾಗಿಯೂ ಕೂಡ ಈಗಾಗಲೇ ವ್ಯಕ್ತವಾಗಿದೆ. RSSನ ಮುಖ್ಯ ಕಚೇರಿಯಲ್ಲೂ ಕೂಡ ರಣವ್ಯೂಹವನ್ನ ಹೆಣೆಯಲಾಗ್ತಾ ಇದೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಸಹಿಸಿಕೊಳ್ಳದ ನೋವಿನ ಮೇಲೊಂದು ನೋವು ಎನ್ನುವಂತಹದ್ದು. ಎಸ್, ಪ್ರಮೋದ್ ಸಾವಂತ್ಗೆ ಕಾಂಗ್ರೆಸ್ ಶಾಸಕರ ಕರೆದೊಯ್ಯುವಂತಹ ಜವಾಬ್ದಾರಿ. ಈ ಹಿಂದೆಯೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ನಡೆದಿದ್ದಂತಹ ಒಂದು ಸಂಭವ, ತನ್ನ 134 ಶಾಸಕರನ್ನೂ ಕೂಡ ಕರೆದು ಆಣೆ ಪ್ರಮಾಣಗಳನ್ನು ಮಾಡಿಸಿದ್ರು. ಅವರನ್ನ ವಿಶ್ವಾಸದಲ್ಲಿ ಕೊಂಡು ಹೋಗುವಂತಹ ಪ್ರಯತ್ನಗಳು ಕೂಡ ಕಾಂಗ್ರೆಸ್ ಪಕ್ಷದಿಂದ ನಡೆಯಿತು. ಸಾಲು ಸಾಲು ಸಭೆಯನ್ನ ಕರೆದರು DK Shivakumar. ಆದರೆ ಈ ಸಾಲು ಸಾಲು ಸಭೆಗಳು ಕೂಡ ಪ್ರಯೋಜನಕ್ಕೆ ಬಾರದ ಹಾಗೆ ಹೋಗುತ್ತಾ ಎನ್ನುವಂತಹ ಭಯ ಈಗ ಕಾಂಗ್ರೆಸ್ ಪಕ್ಷವನ್ನು ಕಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷದ ರಾಜ್ಯ ಮಟ್ಟದ ನಾಯಕರಿಂದ ಹಿಡಿದು ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರವರೆಗೂ ಕೂಡ ಈ ಒಂದು ವಿಚಾರ ಈಗ ಹರಿದಾಡ್ತಾ ಇದೆ. ಒಂದರ್ಥದ ಗೊಂದಲಕ್ಕೆ ರಾಷ್ಟ್ರ ಮಟ್ಟದ ನಾಯಕರನ್ನು ಕೂಡ ಈಗ ಒಳಪಡಿಸಿದೆ ಈ ಒಂದು ಆಪರೇಷನ್. ಹಾಗಾಗಿ ತನ್ನ ಪಕ್ಷದ ಅಷ್ಟು ಶಾಸಕರನ್ನ ಭದ್ರವಾಗಿಟ್ಟುಕೊಳ್ಳೋದು ಹೇಗೆ? ರಮೇಶ್ ಜಾರಕಿಹೊಳಿ ಪದೇ ಪದೇ ಮಹಾರಾಷ್ಟ್ರ ಭೇಟಿಯ ಹಿಂದೆಯೂ ಕೂಡ ಇದೇ ಉದ್ದೇಶ ಅಡಗಿತ್ತು ಎನ್ನುವಂತಹದ್ದು ಈಗ ಚರ್ಚೆಯಾಗ್ತಾ ಇದೆ. ಅದಾದ ಬಳಿಕ DK Shivakumar ವಿರುದ್ಧ ಹರಿಹಾಯ್ತಾ ಇದ್ರು ಬಿಜೆಪಿಯ ಕೆಲ ನಾಯಕರು. ಜೊತೆಗೆ ಕಾಂಗ್ರೆಸ್ ಪಕ್ಷದ ಆಡಳಿತದ ವೈಫಲ್ಯಗಳ ಬಗ್ಗೆಯೂ ಕೂಡ ಸಾಕಷ್ಟು ರೀತಿಯ ಚರ್ಚೆಗಳಾಯಿತು. ಕಾಂಗ್ರೆಸ್ ಪಕ್ಷದ ಅಧಿಕಾರದ ಸಮಯದಲ್ಲಾದಂತಹ ಕೊಲೆಗಳನ್ನು ಕೂಡ ಮುನ್ನೆಲೆಗೆ ತರಲಾಯಿತು. ಅದರಲ್ಲಿ ಅತ್ಯಂತ ಅಧಿಕವಾಗಿ ಚರ್ಚೆಯಾಗಿದ್ದು ನೇಹಾ ಹಿರೇಮಠ ಕೊಲೆ ಪ್ರಕರಣ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿತಾ ಇದೆ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಿದ್ದ ಸರ್ಕಾರ ತುಘಲಕ್ ಸರ್ಕಾರ ಅಥವಾ ತುಘಲಕ್ ಆಡಳಿತವನ್ನು ನಡೆಸ್ತಾ ಇದೆ. ಇದು ಬಿಜೆಪಿ ಈಗ ಅಸ್ತ್ರವಾಗಿ ಬಳಸಿಕೊಳ್ಳಲಿದೆ. ಅದು ಕೂಡ ರಾಜ್ಯಪಾಲರ ನಿರ್ಣಯವನ್ನು ಅಂಗೀಕರಿಸಿ ಸರ್ಕಾರವನ್ನ ಪತನ ಮಾಡೋದಕ್ಕೆ ಈಗ ಬಹುದೊಡ್ಡ ಭರ್ಜರಿ ಪ್ಲಾನ್ ಅನ್ನ ಬಿಜೆಪಿ ಸರ್ಕಾರ ಮಾಡಿಕೊಳ್ತಾ ಇದೆ ಎನ್ನುವಂತಹದ್ದು ಕೂಡ ರಾಜ್ಯ ರಾಜಕೀಯ ವಲಯದಲ್ಲಿ ಬಹಳಷ್ಟು ಸಂಚಲನವನ್ನ ಮೂಡಿಸಿರ್ತಕ್ಕಂತಹ ವಿಚಾರ. ಜೊತೆಗೆ 2018ರಲ್ಲಿ ಮೈತ್ರಿ ಸರ್ಕಾರವನ್ನ ಯಾವ ರೀತಿ ಪತನ ಮಾಡಲಾಯಿತೋ, ಆಗ ಎಷ್ಟೆಲ್ಲ ಪ್ರಹಸನಗಳು ನಡೀತೋ ಅದರಂತೆಯೇ ಈ ಬಾರಿಯೂ ಕೂಡ ರಾಜ್ಯದಲ್ಲಿ ನಡಿಬಹುದು ಎನ್ನುವಂತಹ ಲೆಕ್ಕಾಚಾರಗಳು ಕೂಡ ರಾಜಕೀಯ ವಿಶ್ಲೇಷಕರದ್ದು. ಒಟ್ಟಾರೆ ಕಾಂಗ್ರೆಸ್ ಶಾಸಕರನ್ನ ಕರೆದೊಯ್ಯುವಂತಹ ಜವಾಬ್ದಾರಿಯನ್ನ ಕೆಲ ವ್ಯಕ್ತಿತ್ವಗಳಿಗೆ ಕೊಡಲಾಗ್ತಾ ಇದೆ. ಇವಿಷ್ಟು ಈ ಹೊತ್ತಿನ ಸುದ್ದಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.